Hello hello, 1 2 3 1 2 3, mic testing mic testing. Hi ಮಾಡಿ.
Fasten your seat belts.
Hi guys, welcome to my channel TheMotoPatil. ಇವತ್ತು ನಾವು ಹೋಗ್ತಿರೋದು ಬದಾಮಿ. ಸೊ ಇವಾಗ ಎಲ್ಲಿದ್ದೀವಿ ಅಂದರೆ ಸಿಂದಗಿಲಿದ್ದೀವಿ. ಮಾರ್ನಿಂಗ್ 7 AM ಊರಿಂದ ಬಿಟ್ಟಿವಿ. ನಾನು ಮತ್ತು ಇವತ್ತು ನಮ್ಮ ಜೊತೆ ಇನ್ನೊಬ್ಬರಿದ್ದಾರೆ, ಅರುಣ್ ಪೊದ್ದಾರ್ ಅಂತ. ಅವ್ರದ್ದು KA32 vlogs channel ಇದೆ, ನೋಡ್ಬೋದು. ಇವಾಗ ನಾಷ್ಟ ಮುಗಿಸ್ಕೊಂಡು ನೆಕ್ಸ್ಟ್ ಐಹೊಳೆ ಹೋಗ್ತಿದ್ದೀವಿ. Okay, let's go. ಇದು Sindagi to Devarahippargi highway or Bijapur highway. ನಂಗೆ ಫೈನಲ್ ಡೆಸ್ಟಿನೇಷನ್ ನೆನಪು ಬರ್ತದೆ. ಸುಮ್ಮನೆ ನಿಂದ್ರಂಗಿರ ನೋಡ್ರ ಗಾಡಿ ಅಲ್ಲಂದ್ರೆ ಎರಡು ದೂರಿ ನಡೆದೇನೆ ಈ ಕಡೆ. ಏನಾಗಿದೆನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಗೋಪ್ರೋ ಕಾಟ ಕೊಡ್ತಿದೆ, ಚಾರ್ಜಿಂಗ್ ಆಗ್ತಿಲ್ಲ. ಮೇ ಬಿ ಕೇಸ್ ಏನಿದೆ ಗೋಪ್ರೋ ಕೇಸು ಲೂಸ್ ಆಗಿಬಿಟ್ಟಿದೆ, that's why. ಇಲ್ಲಿವರೆಗೂ ಎಲ್ಲೂ ಮಳೆ ಬಂದಿಲ್ಲ, ಮೋಡ ಕವಿದ ವಾತಾವರಣ ಇದೆ. ಇದಂತೂ ಫುಲ್ ಡಾರ್ಕ್ ಆಗಿದೆ, ಗೊತ್ತಿಲ್ಲ ಮಳೆ ಬಂದರೂ ಬರುತ್ತೆ. I think we have reached Devarahippargi. So ಇಲ್ಲಿಂದ ಲೆಫ್ಟ್ ತಗೋಬೇಕು ಬಸವನ ಬಾಗೇವಾಡಿ ಹೋಗೋಕ್ಕೆ. You can see it's 33 kilometers. Bro left ನಾವು ಹೋಗ್ಲಿ ಗುರು. ಡೈರೆಕ್ಟ್ ಐಹೊಳೆ ಹೋಗಮ್ಮೇನ almatti ಹೋಗಿ ಐಹೊಳೆ ಹೋಗಮ್?
almatti ಹೋಗಿ ಹೋಗಮ್.
ನಡ್ರ ಹಂಗಿತ್ತಲ್ಲ. ಸೊ ದೇವರಹಿಪ್ಪರ್ಗಿ ಬಸವನ ಬಾಗೇವಾಡಿ ರೋಡ್ ಏನಿದೆಯಲ್ಲ, ಸ್ವಲ್ಪ ಹಿಲ್ ಮೇಲಿದೆ, ಯಾವಾಗಲೂ ಹೆವಿ ವಿಂಡ್ ಇರುತ್ತೆ. ಸೊ ಕೇರ್ಫುಲ್ಲಾಗಿ ಗಾಡಿ ಓಡಿಸಿ ಯಾರಾದರೂ ಬರ್ತಿದ್ರೆ. I think we need to take the right from here. Will wait for Arun. ರೈಟಾ? ಓಕೆ. ಬಸವನ ಬಾಗೇವಾಡಿ 14. ಏ ಸ್ಲೈಟ್ ಮಳೆ ಸ್ಟಾರ್ಟ್ ಆಗ್ಯದ, ನೀವು ನೋಡ್ಬೋದಲ್ಲ ವಿಂಡ್ ವೀಲ್ ತಿರುಗುತ್ತದ.
ನಾ ಲಾಸ್ಟ್ ಟೈಮ್ ಬಂದಾಗ ಅಕ್ಟೋಬರ್ನಾಗ ಇದೇ ರೂಟ್ ಹೋಗಿದ್ದ. ಈ ರೂಟಿಗೆ ಭಾಳ ವಿಂಡ್ ಮಿಲ್ಸ್ ಅವ ಆ್ಯಂಡ್ ಸೀನ್ರಿ ಭಾರಿ ಅದ ನೋಡೋಕೆ ಭೀ. ಯಾವ ಕಂಪ್ನಿದಪ್ಪ ಇದು? Green K. ನಾನು ಆವಾಗಲೇ ಹೇಳಿದೆ, ನಾನು ಒಂದು ಸಲ ಸೋಲೋ ಟ್ರಿಪ್ ಬಂದಿದ್ದೆ ಇದೇ ರೂಟ್ಲಲ್ಲಿ ಅಂತಂದ. ಇವಾಗ ನೀವು ಒಂದು ಪ್ರಶ್ನೆ ಇರ್ಬೋದು, ಮತ್ತೆ ಇನ್ನೇನಕ್ಕೆ ಹೋಗ್ತಿದ್ದೀರಾ ಅಂತ. ಅಕಾರ್ಡಿಂಗ್ ಟು ಮೀ, ಒಂದು ಪ್ಲೇಸ್ನ ನೀವು ಒಂದು ಸತಿ ನೋಡೋಕ್ಕಾಗಲ್ಲ, ಡಿಫ್ರೆಂಟ್ ಪರ್ಮ್ಯುಟೇಷನ್ ಆ್ಯಂಡ್ ಕಾಂಬಿನೇಷನ್ ನೋಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಅವಾಗ ಹೋಗಿದ್ದು ವಿಂಟ್ರಲ್ಲಿ, ಇವಾಗ ಹೋಗ್ತಿರೋದು ಮಾನ್ಸೂನಲ್ಲಿ. So there will be difference, different perspectively ನೋಡ್ತೀರಾ. ಹಾಗೆ ಸಮ್ಮರಲ್ಲಿ ಹೋಗಬೇಕು, go with your family, or if you family ಜೊತೆ ಹೋಗಿದ್ರೆ ಗೋ ವಿತ್ ಫ್ರೆಂಡ್ಸ್, ಫ್ರೆಂಡ್ಸ್ ಜೊತೆ ಹೋಗಿದ್ರೆ go with your girlfriends. <laughs> So each time experience different different ಆಗುತ್ತೆ. ಇದರಿಂದ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಹೆಚ್ಚಿಗಾಗುತ್ತೆ. ಅಂದರೆ ಯಾವ ಥರ ಸಿಚುವೇಶನ್ ಇದ್ದರೆ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಕೆಪಾಬಿಲಿಟಿ ಬೆಳೆಯುತ್ತೆ, ಕಾನ್ಫಿಡೆನ್ಸ್ ಬೆಳೆಯುತ್ತೆ. You can use this confidence for your career building. I think we have reached Basavana Bagewadi. Bro, ಅಲ್ಲಿ ಗುಡಿ ಇದೆ. ಸೊ ಬಸವೇಶ್ವರ ಗುಡಿ ಹೋಗೋಣ ಬನ್ನಿ. ಅಣ್ಣ ನಡುನವ್ರನ್ನ ನಿಂದ್ರಿಸ್ತಿರ್ಸುತ್ತ. ಸೊ ಇದೇ ಬಸವೇಶ್ವರ ಟೆಂಪಲ್, ಬಾಗೇವಾಡಿ. ಹಾಯ್ ಮಾಡಿ. ಸೊ ಇದೇ ಬಸವನ ಬಾಗೇವಾಡಿ ಗುಡಿ, ಬಸವಣ್ಣವರ ಬರ್ತ್ ಪ್ಲೇಸ್ ಅಂತ ಕೇಳಿದ್ವಿ. ಸೊ ಇವಾಗ ಈ ಥರ ಸಿಸ್ಟಮೆಟಿಕ್ ಅದ ಗುಡಿ ಫುಲ್. ಇದೆಲ್ಲ ಕಾಲೇಜ್ಗಳು ಭೀ ಅವ ಅಂತ, ಸ್ಕೂಲ್ಸ್, ಕಾಲೇಜಸ್ ಆ್ಯಂಡ್ ಟೆಂಪಲ್. ಮಸ್ತ್ ಮಾಡ್ಸರ್ ಸರೌಂಡಿಂಗ್. ಕೂಡಕ ಬೆಂಚ್ ಅವ, ಮ್ಯಾಕ್ ಕವರ್ ಅದ, ನಡ್ಬರ್ಕ್ ಗುಡಿ ಅದ. Kind of like it. See here, ಈ ಸೈಡಿನ ಗುಡಿ. ಸೊ ಎರಡು ಬಾಗಿಲು ಅವ ಎಂಟ್ರಿ ಎಕ್ಸಿಟ್ಗೆ, ಆ ಕಡೆ ಒಂದು ಈ ಕಡೆ ಒಂದು.
ಲುಕ್ಸ್ ನೈಸ್, ಶಾಂತದ. ಫೈನಲಿ ಬಾಗೇವಾಡಿ ಗುಡಿ ವಿಸಿಟ್ ಕೊಟ್ವಿ. ಇವಾಗ ನೆಕ್ಸ್ಟ್ almatti. ಹಿಂಗೆ ಇವಾಗ ನೆನ್ಪುಂಟದ ನಾವು ಸ್ಟ್ರೈಟ್ ಈ ಕಡೆ ಅದಾರು ಅವ್ರು ಮುಂದೆ ಹೋದ್ರೆ. Almatti dam ಏನೋ 35 ಕಿಲೋಮೀಟರ್ಸ್ ಅದ. ಇವಾಗ ಟೈಮ್ ಬಂದು 11:55. So 12:30 to 12:45 we need to be in Almatti. Place ಮಸ್ತ್ ಅದ ಆಲ್ಮಟ್ಟಿದು. ಈ ಸಲ ರೆಕಾರ್ಡಿಂಗ್ ಮಾಡತ್ತೀನಿ ಕರೆಕ್ಟಾಗಿ. ಲಾಸ್ಟ್ ಟೈಮ್ ಬಂದಾಗ ಸುಮ್ಮ ಬಂದಿದ್ದು ನಾ, ಏನು ಭೀ ಅವಾಗ ಯೂಟ್ಯೂಬ್ ಚಾನಲ್ ಇದ್ದಿಲ್ಲ, ಏನೂ ಇದ್ದಿಲ್ಲ. But this time I have a GoPro. Let's go. KA32 vlogger ಅವ್ರ ಯೂಟ್ಯೂಬ್ ಚಾನಲ್ ಅದ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿರಿ. This is Solapur Vijapur highway. Smooth. Lal Bahadur Shastri ಜಲಾಶಯ, almatti ಅಣೆಕಟ್ಟು dam. Okay, we came here. ಪೊಲೀಸರ ಚೆಕ್ ಮಾಡ್ತಾರು. Almatti dam, Mughal garden, rock garden, vehicle parking. ಇದು ಒಂದು ತಿಲ್ಲುಕ್ ಇದು ಬಿ ಅವ. ನೈಟ್ ಮಸ್ತ್ ಕಾಣತ್ತದ ಇದು ಪ್ಲೇಸ್. ಸೊ ಇದು ಒಂದು ಗಾರ್ಡನ್ ಅದ, ರಾಕ್ ಗಾರ್ಡನ್. ನೋಡ್ರಿ, ಸ್ಟ್ರೆಚ್ ಭಾರಿ ಅದ. ಇದು ವಾಟರ್ ಅಮ್ಯೂಸ್ಮೆಂಟ್ ಪಾರ್ಕ್ ಏನೂ ಇಲ್ಲ ಇಲ್ಲಿ, ಮಾಡಕತ್ತಾರ. ಇಲ್ಲೊಂದು ಗಾರ್ಡನ್ ಅದ.
ಸೊ ಇಲ್ಲಿ ಪಾರ್ಕಿಂಗ್ ಜಾಗ ಆ್ಯಂಡ್ this is Mughal garden, Karanji, ಇವೆಲ್ಲ ನಾಲ್ಕೈದು ಗಾರ್ಡನ್ ಕೂಡಿ ಗಾರ್ಡನ್ ಅದ ಇಲ್ಲಿ ಒಂದು. ನಾವು ಇಲ್ಲೇ ಬರಮಿ ಆಫೀಸ, ಅದು ಆ ಕಡೆ ಮ್ಯಾಗಿನ ಸುತ್ತ ಹಾಕೊಂಡ್ ಬರೋಣ ಜರ. ವಾ, ಎಷ್ಟು ಮಸ್ತ್ ಏನದ ಇದು. ಸೊ ಇದೇ ಗೇಟ್, ಇದು ಡ್ಯಾಮ್ ಹೋಗೋ ರಸ್ತೆ ಅದ, ಬಟ್ ಅದು ಯಾರಿಗೆ. Again here we have food court. ಈಗ ಸೆಕ್ಯೂರಿಟಿ ರೀಸನ್ಸ್ ಅಂತ ಒಳಗೆ ಯಾರಿಗೂ ಬಿಡಲ್ಲ, ಪರ್ಮಿಷನ್ ತೊಗೊಂಡು ಹೋಗಬೇಕು. So now we are going towards garden to see the garden. ಮತ್ತೇನು ಮಾಡ್ತಾರೆ? I can't control it. So I change of plans. <laughs> ಇವತ್ತು ನಾವು ಇಲ್ಲೇ ಸ್ಟೇ ಮಾಡ್ತೀವಿ, I mean in Almatti. ಇವತ್ತೆಲ್ಲ ಗಾರ್ಡನು, ಕಾರಂಜಿ ಆ್ಯಂಡ್ ಬ್ಯಾಕ್ ವಾಟರ್ಸ್ ನೋಡಿಕೊಂಡು ನಾಳೆ ಮಾರ್ನಿಂಗ್ ಐಹೊಳೆ, ಪಟ್ಟದಕಲ್ಲು, ಬಾದಾಮಿ. ಓಕೆ.